ಹಾಯ್, ಹಲೋ, ನಮಸ್ತೆ, Maha Suddi ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಿಜವಾಗ್ಲೂ ಕೂಡ ಅತ್ಯಂತ ಭಯ ಹುಟ್ಟಿಸುವಂತ ಒಂದು ವಿಷಯವನ್ನು ಕೇಳಿದ್ವಿ. ಎಂತ ಭಯಾನಕವಾದ ವಿಷಯ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೂಡ ಆ ಒಂದು ವಿಡಿಯೋವನ್ನು ನೋಡಿದಾಗ, ಆ ಮಕ್ಕಳ ಮಾತುಗಳನ್ನು ಕೇಳಿದಾಗ ಭಯ ಆಗ್ತದೆ. ಸಮಾಜ ಕಲ್ಯಾಣ ಇಲಾಖೆಯ Dr. B R ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ನಡೆದಂತ ಘಟನೆ ಎಂತ ಹೀನಾಯವಾದ ಘಟನೆ ಅಂತ ಹೇಳಿದರೆ, ಈ ಹಕನಾಕಿಗಳು ಮಕ್ಕಳ ಕೈಗೆ ಸೂಜಿಯನ್ನ ಚುಚ್ಚಿ ಚಿತ್ರಹಿಂಸೆ ಮಾಡ್ತಾ ಇದ್ರಂತ. ಇವರೆಲ್ಲ ಎಂತ ಹಕನಾಕಿಗಳಲ್ವಾ? ಸರ್ಕಾರದಲ್ಲಿ ವೇತನವನ್ನ ಪಡೆಯುವಂತಹ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆಯ Dr. B R ಅಂಬೇಡ್ಕರ್ ವಸತಿ ಶಾಲೆಯ ಸಿಬ್ಬಂದಿಗಳು ಇಂಥ ಕಚಡ ಕೆಲಸ ಮಾಡಿದಾಗ ಅಂತ ಹೇಳಿದ್ರೆ, ನಿಜವಾಗ್ಲೂ ಇವರಿಗೆ ಕೇವಲ ಮಾತಿನಿಂದ ಬೈಯುವುದಷ್ಟೇ ಅಲ್ಲ, ಆ ಒಂದು ವಿವರಣೆಗಳನ್ನ ಕೇಳಿದಾಗ ಬರುವಂತ ಸಿಟ್ಟು, ನಿಜ ಹೇಳ್ತೀನಿ, ನಾಚಿಕೆಗೆಟ್ಟ ಇಂಥವ್ರಿಗೆಲ್ಲ ಏನ್ ಮಾಡಬೇಕು ಅನ್ನೋದನ್ನ ಜನ ನೀವೇ ಆಲೋಚನೆ ಮಾಡಬೇಕು. ಬಂಧುಗಳೇ, ಬಾಗಲಕೋಟೆ ಜಿಲ್ಲಾ ಇಳಕಲ್ಲಿನ Dr. B R ಅಂಬೇಡ್ಕರ್ ವಸತಿ ಶಾಲೆ 801, ಇಲ್ಲಿ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತದೆ. ಆಮೇಲೆ ಇನ್ನೊಂದು ವಿಷಯ, ವಿಶೇಷವಾಗಿ ಮಕ್ಕಳ ನೋವಿಗೆ ಸ್ಪಂದಿಸಿದಂತ ಭೀಮಾ ಸೈನ್ಯದ ಸೈನಿಕರಿಗೆ ನಾನು ಅತ್ಯಂತ ಮನದಾಳದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೀವು ಮಾಡಿದಂತ ಕೆಲಸ ಸಣ್ಣ ಕೆಲಸ ಅಲ್ಲ. ಆ ಮಕ್ಕಳ ನೋವಿಗೆ ಸ್ಪಂದಿಸಿ ನೀವಿನಲ್ಲಿ ಹೋದ್ರಲ್ಲ, ನಿಜವಾಗ್ಲೂ ಕೂಡ ಅದು ಅತ್ಯಂತ ದೊಡ್ಡ ಕೆಲಸ. ಅಷ್ಟೇ ಅಲ್ಲ, ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂತ ಒಂದು ವಿಷಯವನ್ನ ತಾವು ಬಯಲಿಗೆಳೆದಿದ್ದೀರಿ.
ನಿಜವಾಗ್ಲೂ ಕೂಡ ಯಾವ ರೀತಿಯಾಗಿ ಈ ವಿಷಯದ ಬಗ್ಗೆ ಮಾತಾಡಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಮೊಟ್ಟ ಮೊದಲನೇದಾಗಿ ಭೀಮಾ ಆರ್ಮಿಯ ಮಹಾಂತೇಶ್ ಚಲವಾದಿ ಅವರಿಗೆ ಮತ್ತು ಅವರ ತಂಡಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್. ಆಮೇಲೆ ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದಂತಹ ವಿಜಯ ಧ್ವನಿ ನ್ಯೂಸ್ನವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಿಜವಾಗ್ಲೂ ಇದು ಈಗ ಬಂದ ತಕ್ಷಣ ನಾನು ಯಾಕೆ ಮಾತಾಡ್ಲಿಕ್ಕೆ ನಿಂತಿದ್ದೀನಿ ಅಂತ ಹೇಳಿದ್ರೆ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅದೇನು ಕಣ್ಣಲ್ಲಿ ಮಣ್ಣಿಟ್ಕೊಂಡು ಕೂತ್ಕೊಂಡಿದಾಗ ಏನು, ಆ ಹಾಸ್ಟೆಲ್ಗಳಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ವೀಕ್ಷಣೆ ಮಾಡಲ್ವಾ? ಬೇಜವಾಬ್ದಾರಿ ಉಳ್ಳಂತ ಇಂತಹ ಅಧಿಕಾರಿಗಳನ್ನ ಕಿತ್ತು ಬಿಸಾಕ್ಬೇಕು. ಅಲ್ಲ ರೀ, ಬಾಗಲಕೋಟೆ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ, ನೀವೇನ್ ಕಿಸಿತಾ ಇದ್ರಪ್ಪ ಇಟ್ಟು ದಿನ? ಆಮೇಲೆ ಸದರಿ ವಿಷಯದ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿಕ್ಕೆ ಮತ್ತು ಆ ಇಳಕಲ್ಲಿನ ಹಾಸ್ಟೆಲ್ದೊಳಗೆ ಏನಾಯ್ತು, ಆ ಮಕ್ಕಳ ಪಾಡು ಏನಾಗಿದೆ ಅಂತ ಕೇಳಲಿಕ್ಕೆ ಬಾಗಲಕೋಟೆ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಏನ್ ಬ್ಯುಸಿ ಇದೇನಪ್ಪ? ಇಲ್ಲಿ ಬಡವರ ಮಕ್ಕಳು ಸಮಾಜ ಕಲ್ಯಾಣ ಇಲಾಖೆ Dr. B R ಅಂಬೇಡ್ಕರ್ ಶಾಲೆಯಲ್ಲಿ ಓದ್ತಾರೆ, ನಿಮ್ಮ ಮಕ್ಕಳು ಓದಲ್ತಾನೆ? ಬಡವರ ಮಕ್ಕಳು ಓದುವ ವಿದ್ಯಾಭ್ಯಾಸವನ್ನು ಕೂಡ ಕಿತ್ಕೊಳ್ತೀರಿ. ಬಡವರ ಮಕ್ಕಳು ತಿನ್ನುವಂತ ಅನ್ನವನ್ನು ಕಿತ್ಕೊಂಡು ನಿಮ್ಮ ಮಕ್ಕಳಿಗೆ ಹಾಕ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಏನಾದ್ರೂ ನಿಮ್ಗೆ ಇದೆಯಾ? ಅಲ್ಲ ರೀ, ಈ ಸದರಿ ವಿಷಯದ ಬಗ್ಗೆ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲೂ ಬಂದಿದ್ದಾವೆ. ಇಲ್ಲಿ ವಿಜಯ ಧ್ವನಿ ಎಂಬ ನ್ಯೂಸ್ ಚಾನೆಲ್ ಇವತ್ತು ನ್ಯೂಸ್ ಮಾಡಿದೆ. ನಿಮಗೆ ಫೋನ್ ಮಾಡಿದಾಗ ಅಟ್ಲೀಸ್ಟ್ ಫೋನ್ ತೆಗೆಯುವಂತ ವ್ಯವಧಾನ ಇಲ್ವಾ ನಿಮ್ ಕಡೆ? ಸಂಬಳ ಗಿಂಬಳ ತಗೊಳ್ಳಿಕ್ಕೆ ಯಾವತ್ತೂ ಮುಂದೆ ಇರ್ತೀರಿ ಅಲ್ವಾ? ಅಲ್ಲರಿ, ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಇವತ್ತು ಕ್ರಮ ತೆಗೆದುಕೊಳ್ತೀನಿ, ದೇತೋ ದಿಲ ಅಂತೂ ದೇನೆ ವಾಲಿಗೆ ಹವೇಲಿ ಬತ್ತಾತೆ ಎಂಬ ಕಹಾನಿ ಬೇಡ.
ಯಾಕೆಂದ್ರೆ ಪ್ರೀತಿಯ ಬಂಧುಗಳೇ, ಬಾಗಲಕೋಟೆ ಜಿಲ್ಲೆಯ ಇಳಕಲ್ನಲ್ಲಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ BR ಅಂಬೇಡ್ಕರ್ ವಸತಿ ಶಾಲೆ 801, ಅಲ್ಲಿ ಕಲಿತಾ ಇರುವಂತಹ ಮಕ್ಕಳಿಗೆ ಅವಾಗ ನಗರದಲ್ಲಿ ಇಂಜೆಕ್ಷನ್ ಅನ್ನು ಕೊಟ್ಟು ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ ಅಲ್ಲಿ ಸಿಬ್ಬಂದಿ. ಆಮೇಲೆ ಅಷ್ಟೇ ಅಲ್ಲ, ಬೆಲ್ಟಿನಿಂದ ಹೊಡಿತಾ ಇದ್ರು ಅಂತೇಳಿ ಆ ಮಕ್ಕಳೆಲ್ಲ ದೂರು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ವಿಜಯ ಧ್ವನಿ ಅದರ ನ್ಯೂಸ್ನಲ್ಲಿ ಒಂದು ಸುದ್ದಿ ಬಂದಿದೆ, ಅದನ್ನು ವೀಕ್ಷಣೆ ಮಾಡಿ. ಜೊತೆಗೆ ಮಹಾಸುದ್ದಿಯಲ್ಲಿ ಕೂಡ ಆ ಸುದ್ದಿಯನ್ನು ಬಿತ್ತರಣೆ ಮಾಡಿದ್ದೀನಿ, ಅದನ್ನು ವೀಕ್ಷಣೆ ಮಾಡಿ. ಆ ಮಕ್ಕಳ ನೋವುಗಳನ್ನ ನೀವು ಆಲಿಸಿದ್ರೆ ನಿಜವಾಗ್ಲೂ ಕೂಡ ಕೇವಲ ಲೈವ್ದಲ್ಲೇ ಬೈಯುವುದಲ್ಲ, ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲಿಗೆ ಹೋಗ್ಬಿಟ್ಟು ಆ ಹಾಸ್ಟೆಲ್ ಇರುವಂತಹ ಅಧಿಕಾರಿಗಳನ್ನ ಹಿಡಿದು ಹಿಗ್ಗಾಮುಗ್ಗ ಥಳಿಸ್ಬೇಕಂತ ಹೇಳ್ತಾರೆ. ಹೌದು, ಹೀಗೆ ಮಾತಾಡ್ತಾ ಇದ್ದೀನಿ, ನಿಜವಾಗ್ಲೂ ನಿಮ್ಗೆ ಗಂಡಸ್ತನ ಇದ್ರೆ ನನ್ನ ಮೇಲೆ ಕೇಸ್ ಮಾಡಿ. ಆಮೇಲೆ ನಾನು ಮಾನ್ಯ ಶಾಸಕರಿಗೆ, ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕವಾಗಿ ನಾನು ಮನವಿ ಮಾಡ್ತಾ ಇಲ್ಲ, ನಾನು ನನ್ನ ಹಕ್ಕನ್ನೇ ಕೇಳ್ತಾ ಇದ್ದೀನಿ. ಅಲ್ಲಿ ವಾಸಿಸುವಂತ ಆ ಬಡ ಮಕ್ಕಳ ಮೇಲೆ ಚಿತ್ರಹಿಂಸೆ ಮಾಡಿದಂತ ಈ ಹಕನಾಟಿಗಳ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಸರಿ, ಈಗ ಮತ್ತೊಂದು ವಿಷಯ ಹೇಳ್ತೀನಿ, ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ ಕೂಡಲೇ ಇವಾಗ 4 ದಿನ ಸಸ್ಪೆಂಡ್ ಮಾಡ್ತಾರೆ. ಇದು ಕೇವಲ ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲಿನ ವಿಷಯ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಇಂತಹ ಸಮಸ್ಯೆಗಳನ್ನು ಕೇಳ್ಕೊಂಡು ಬಂದಾಗ ಸುಮ್ಮನೆ ಜನರ ಮೂಗಿಗೆ ತುಪ್ಪ ಬಡಿಲಿಕ್ಕೆ ಅಂತೇಳಿ 4 ದಿನ ಸಸ್ಪೆಂಡ್ ಮಾಡಿ ಕೈ ತಗೊಂಡ್ಬಿಡ್ತಾರೆ, ಮುಗೀತು ನಮ್ಮ ಕೆಲಸ. ಇವತ್ತು ನಾನು ಬಾಗಲಕೋಟೆ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಡಾಕ್ಟರ್ BR ಅಂಬೇಡ್ಕರ್ ವಸತಿ ಶಾಲೆ 801, ಸಾಕಿನ್ ಇಳಕಲ್, ತಾಲೂಕ್ ಇಳಕಲ್, ಜಿಲ್ಲಾ ಬಾಗಲಕೋಟೆ. ಈ ಘಟನೆ ನಡೆದಂತಹ ಶಾಲೆಯ ಪ್ರತಿ ಒಬ್ಬೊಬ್ಬ ಸಿಬ್ಬಂದಿಯ ಮೇಲೆ ಚಿಕ್ಕ ಮಕ್ಕಳಿಗೆ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಕ್ಕಾಗಿ, ಬೆಲ್ಟಿನಿಂದ ಹೊಡೆದಿದ್ದಕ್ಕಾಗಿ, ಶೌಚಾಲಯಕ್ಕೆ ಹೋಗಲಿಕ್ಕೂ ಕೂಡ ಹಿಂಸೆಯನ್ನು ಪಡಿಸಿದ್ದಕ್ಕಾಗಿ ಪೋಸ್ಕೋ ಕಾಯ್ದೆಯ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಆ ಶಾಲೆಯಲ್ಲಿರುವಂತಹ ಪ್ರತಿ ಒಬ್ಬೊಬ್ಬ ಸಿಬ್ಬಂದಿಗಳನ್ನ ಅರೆಸ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಯಾಕಂದ್ರೆ ಆ ಬಡ ಮಕ್ಕಳು ಬೀದಿಗೆ ಬಿದ್ದಿರ್ಕಣ್ರಿ, ಮಕ್ಕಳಿಗೆಲ್ಲ ಇಂಜೆಕ್ಷನ್ ಕೊಟ್ಟು ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ, ಅದನ್ನ ನಿಮಗೆ ಗೊತ್ತಿಲ್ವಾ? ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಡಲ್ವಾ?
ಏನ್ರಿ ನಡೀತಾ ಇದೆ ಇಲ್ಲಿ? ಅಥವಾ ವಿಸಿಟ್ ಕೊಟ್ಟು ಇಂತಹ ಎಲ್ಲ ಅನ್ಯಾಯಗಳನ್ನ ಸರಿ ಮಾಡ್ಬೇಕು ಅನ್ನೋ ಗಂಡಸ್ತನ ನಿಮ್ ಕಡೆ ಇಲ್ವಾ? ಅಲ್ಲೇ ಆ ಚಿಕ್ಕ ಚಿಕ್ಕ ಮಕ್ಕಳು ಹೇಳಿಕೊಳ್ತಾ ಇರುವಂತಹ ಗೋಳನ್ನ ನಿಜವಾಗ್ಲೂ ಕೂಡ ಕೇಳಲಿಕ್ಕಾಗಲ್ಲ. ಇವತ್ತು ಸಂವಿಧಾನದ ಜಾಥಾದಲ್ಲಿ ಭೀಮ್ ಆರ್ಮಿಯ ಸದಸ್ಯರು ಕೂಡಿ ಬಂದಾಗ ಆ ಹಾಸ್ಟೆಲಿನ ದಲಿತ ವಿದ್ಯಾರ್ಥಿಗಳೆಲ್ಲ ಅವರಿಗೆ ಬಂದು ತಮ್ಮ ನೋವನ್ನು ತೋಡ್ಕೊಂಡಾಗ ಭೀಮಾ ಆರ್ಮಿಯ ಸದಸ್ಯರು ಹಠಾತ್ತನೆಯಲ್ಲಿ ಭೇಟಿ ನೀಡಿದಾಗ ಈ ಎಲ್ಲ ವಿಷಯಗಳು ಬೆಳಕಿಗೆ ಬಂತು. ಅಧಿಕಾರಿಗಳು ಆ ವಿದ್ಯಾರ್ಥಿಗಳ ಮಾತು ಕೇಳಲ್ಲ, ಯಾಕಂದ್ರೆ ಎಲ್ಲದರೊಳಗೂ ಕಮಿಷನ್ ಇರುತ್ತಲ್ವಾ. ಹಾಸ್ಟೆಲ್ಗೆ ಮಕ್ಕಳಿಗೆ ಹಾಕುವ ಊಟದಿಂದನೂ ಕಮಿಷನ್, ಕೊಡುವಂತ ಸೋಪಿನಿಂದಲೂ ಕೂಡ ಕಮಿಷನ್. ನಿಮ್ಮ ಮನೆ ನಡೆಯುವುದೇ ಕಮಿಷನ್ ದಿಂದ ಅಲ್ವಾ? ನಾನು ಅಧಿಕಾರಿಗಳಿಗೆ ಕೇಳ್ತಾ ಇದ್ದೀನಿ, ನಿಜವಾಗ್ಲೂ ಕೂಡ ಹೇಳ್ತೀನಿ. ಇವತ್ತು ಈ ಸುದ್ದಿ ಬಿತ್ತಾಗ ಆದ ತಕ್ಷಣ, ಈ ವಿಷಯ ಗೊತ್ತಾದ ತಕ್ಷಣ ಆ ಎಲ್ಲಾ ಅಧಿಕಾರಿಗಳು ಕೂಡ್ಕೊಂಡು ಒಂದು ಪ್ಲಾನ್ ಮಾಡ್ಬಿಡ್ತಾರೆ, ಆ 4 ದಿನ ಸಸ್ಪೆಂಡ್ ಮಾಡ್ಬಿಡೋಣ, ಕತೆ ಮುಗೀತು. ಅಂದ್ರೆ ಇವತ್ತು ದಲಿತರ ಮಕ್ಕಳು ಪಟ್ಟಂತಹ ಕಷ್ಟಕ್ಕೆ ಇವಾಗ 4 ದಿನ ಸಸ್ಪೆಂಡ್ ಮಾಡಿದ್ರೆ ಮುಗೀತು ಅಲ್ವಾ? ನಿಜವಾಗ್ಲೂ ಕೂಡ ಈ ಒಂದು ವಿಷಯ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಕಣ್ರಿ ನನಗೆ. ಆಮೇಲೆ ಆ ಹಾಸ್ಟೆಲ್ನಲ್ಲಿ ಅದೇನೋ ಸಿದ್ದಪ್ಪ ಕುರಿ ಎಂಬಾತ ಮಕ್ಕಳಿಗೆ ಅವಾಚ್ಯವಾಗಿ ಬೈತಾನಂತೆ, ಬೆಲ್ಟಿನಿಂದ ಹೊಡಿತಾನಂತೆ. ಏನಪ್ಪ ಕಡಿತದ ನಿನಗೆ? ಸಿದ್ದಪ್ಪ ಕುರಿ ಸಣ್ಣಗೆ ಕಡಿತಾ ಇದ್ದವ? ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳು, ಎಲ್ಲ ಹಾಸ್ಟೆಲ್ಗಳು ಹೀಗೆ ಇದ್ದಾವ ಅನ್ನೋ ಒಂದು ಅನುಮಾನ ಕಾಡ್ತಾ ಇದೆ ಕಣ್ರಿ. ಈಗ ಬಾಗಲಕೋಟೆ ಜಿಲ್ಲೆಯ ಇಳಕಲಿನ ಈ ಹಾಸ್ಟೆಲಿನ ಒಂದು ಸಮಾಚಾರವನ್ನು ಕೇಳಿದ ಕೂಡಲೇ ಆಲ್ಮೋಸ್ಟ್ ಎಲ್ಲ SC/ST ಮಕ್ಕಳ ಹಾಸ್ಟೆಲ್ಗಳು ಹೀಗೆ ಇದ್ದಾವ. ನಿಜವಾಗ್ಲೂ ಕೂಡ ವಿಜಯ ಧ್ವನಿ ನ್ಯೂಸ್ ನಲ್ಲಿ ಬಂದಂತಹ ಸಂಪೂರ್ಣವಾದ ಸುದ್ದಿಯನ್ನು ನೋಡ್ರಿ.
ಎಲ್ಲಾ ಚಾನೆಲ್ಗಳು ಗಪ್ ಕೂತ್ಕೊಂಡಿದ್ದಾವೆ. ಇಂತಹ ಒಂದು ಸುದ್ದಿಯನ್ನು ಬಿತ್ತಗ ಮಾಡಿದ್ದಕ್ಕಾಗಿ ವಿಜಯ ಧ್ವನಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಿಜವಾಗ್ಲೂ ಕಣ್ರಿ, ಪಕ್ಕದ ಮನೆ ವಿಷಯ ನನಗೆ ಯಾಕೆ ಬೇಕು ಬಿಡಪ್ಪ ಅಂತ ಕುಳಿತುಕೊಳ್ಳುವಂತ ಇವತ್ತಿನ ಈ ಸಮಾಜದೊಳಗ ಭೀಮ್ ಆರ್ಮಿಯ ಸದಸ್ಯರಾದಂತಹ ಮಹಾಂತೇಶ್ ಚಲವಾದಿ ಮತ್ತು ತಂಡ ಮಕ್ಕಳ ನೋವನ್ನು ಆಲಿಸಿ, ಮಕ್ಕಳ ನೋವನ್ನು ಕೇಳಿಕೊಂಡು ಆ ಹಾಸ್ಟೆಲ್ಗೆ ವಿಸಿಟ್ ಕೊಟ್ಟಾಗ ಈ ಎಲ್ಲ ಭಯಾನಕವಾದಂತಹ ವಿಷಯಗಳನ್ನ ಬಯಲಿಗೆಳೆದಿದ್ರಲ್ಲ, ನಿಜವಾಗ್ಲೂ ಕೂಡ ಜೈ ಭೀಮ್. ಆಮೇಲೆ ಇನ್ನೊಂದು, ಬಾಗಲಕೋಟೆ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳೇ, ತಾವು ಫೋನ್ ಯಾಕೆ ತೆಗಿತಾ ಇಲ್ಲ? ಸದರಿ ವಿಷಯದ ಬಗ್ಗೆ ಆ ಮಕ್ಕಳಿಗೆ ಏನಾಯ್ತು ಎಂಬುದಾಗಿ ನಾವು ಕೇಳಲಿಕ್ಕೆ ಅಂತ ನಿಮ್ಗೆ ಫೋನ್ ಮಾಡಿದ್ವಿ, ನೀವು ಫೋನ್ ತೆಗಿತಾ ಇಲ್ಲ, ಮೋಸ್ಟ್ಲಿ ಬ್ಯುಸಿ ಆಗಿರ್ಬೋದು, ಸಾಕ್ಷಿಗಳನ್ನು ಮುಚ್ಚಾಕ್ಲಿಕ್ಕೆ ಬ್ಯುಸಿ ಆಗಿರ್ಬೋದು, ಅಥವಾ ವಿಡಿಯೋದಲ್ಲಿ ಹೇಳಿದ್ರು ಆ ಮಕ್ಕಳ ನೋವನ್ನು ಸ್ಪಂದಿಸಲಿಕ್ಕೆ ಹೋದಂತ ಆ ನಾಯಕರಿಗೆ ಆ ಮಕ್ಕಳು ಹೇಳಿದ್ದು, ನೀವು ಹೋದ್ಮೇಲೆ ನಮಗೆ ಹಿಂಸೆ ಮಾಡ್ತಾ ಇರಿ ಅಂತ. ನಿಜವಾಗ್ಲೂ ಕೂಡ ಫೋನ್ ಎತ್ತದಿದ್ದಕ್ಕೆ ಕಾರಣ ಇದೇನಾ? ಆ ಮಕ್ಕಳನ್ನೆಲ್ಲ ಹಿಂಸೆ ಮಾಡಿ ಆ ಸಾಕ್ಷಿಗಳನ್ನು ಮುಚ್ಚಾಕ್ಲಿಕ್ಕೆ, ಆ ಮಕ್ಕಳ ಬಾಯಿಯನ್ನು ಮುಚ್ಚಿಸ್ಲಿಕ್ಕೆ ಹುನ್ನಾರ ಮಾಡ್ತಾ ಇದ್ದೀರಿ ಅಂತ ಅನ್ಸುತ್ತೆ. ಅಥವಾ ಆ ಮುಗ್ಧ ಮಕ್ಕಳಿಗೆ ಮತ್ತು ಆ ಪಾಲಕರಿಗೆ ವಿವಿಧ ವಿವಿಧ ರೀತಿಯ ಬೆದರಿಕೆಯನ್ನು ನೀಡುವ ಮೂಲಕವಾಗಿ ಸದರಿ ವಿಷಯದ ಬಗ್ಗೆ ಧ್ವನಿ ಎತ್ತಿದಂತ ನಾಯಕರಿಗೆ ಮತ್ತು ಮಾಧ್ಯಮದ ಮೇಲೆ ಗೂಬೆ ಕೂರಿಸಲಿಕ್ಕೆ ಪ್ಲಾನ್ ಅನ್ನ ರೆಡಿ ಮಾಡ್ತಾ ಇದ್ದೀರಿ ಕಾಣ್ತೈತಿ ಮಿಸ್ಟರ್ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳೇ. ಅಲ್ಲ, ನೀವು ಫೋನ್ ಅಲ್ಲ ರೀ, ಸಾರ್ವಜನಿಕರು ನಿಮಗೆ ಫೋನ್ ಮಾಡುವಾಗ ಫೋನ್ ತೆಗೀಲಿಕ್ಕೆ ಆಗದಷ್ಟು ಬ್ಯುಸಿ ಆಗಿದ್ದೀರಾ, ಅಥವಾ ಒಂದು ಮೆಸೇಜ್ ಆದ್ರೂ ಮಾಡ್ಬೋದಲ್ವ, ನಾನು ಮೀಟಿಂಗ್ ದಲ್ಲಿ ಇದ್ದೀನಿ. ಆಮೇಲೆ ಒಂದು ವಿಷಯ ಗೊತ್ತಾಗ್ಲಿಲ್ಲ ನನಗೆ, ಸಮಾಜ ಕಲ್ಯಾಣ ಇಲಾಖೆ ಬಾಗಲಕೋಟೆ ಜಿಲ್ಲೆಯ ಅಧಿಕಾರಿಗಳು, ಇಳಕಲ್ಲ ತಾಲೂಕಿನ ಅಧಿಕಾರಿಗಳು, ಇವಾಗ ಯಾರೋ ಹಾಸ್ಟೆಲ್ಗೆ ಹೋಗುವುದೇ ಇಲ್ವಾ? ಹಾಸ್ಟೆಲ್ನಲ್ಲಿರುವಂತಹ ಪರಿಸ್ಥಿತಿಗಳು ಈ ಹಕ್ಕನಾಕಿಗಳಿಗೆ ಗೊತ್ತೇ ಇಲ್ವಾ? ನಿಜವಾಗ್ಲೂ ಕೂಡ ನೀವು ಕಣ್ಣು ಕೆಕ್ಕೆರಿಸಿ ನೋಡಬಹುದು, ಇದು ಏನು ಮಾತಾಡ್ತಾ ಇದ್ದ ನೀವು ಹಕ್ಕನಾಕಿಗಳು ಅಂತೇಳಿ. ನಿಜವಾಗ್ಲೂ ಕೂಡ ಇಂಥ ವಿಷಯಗಳನ್ನ ನಡೆದಾಗ ನಾನು ಹೀಗೆ ಮಾತಾಡ್ತೀನಿ.
ಯಾಕೆಂದ್ರೆ ಇಲ್ಲಿ ಅನ್ಯಾಯ ಆಗಿದ್ದು ಬಡ ಮಕ್ಕಳಿಗೆ, ದಲಿತ ಮಕ್ಕಳಿಗೆ. ಆ ಮಕ್ಕಳನ್ನ ನೋಡಿಕೊಳ್ಳುವುದಕ್ಕೋಸ್ಕರವಾಗಿನೇ ನಿಮಗೆ ಸಂಬಳ ಸಿಗುವುದು. ನೀವು ಪುಕ್ಕಟೆಯಾಗಿ ಸಮಾಜ ಸೇವೆ ಮಾಡ್ಲಿಕ್ಕೆ ಬಂದಿಲ್ಲ ಇಲ್ಲಿ. ಆಮೇಲೆ ಈ ರೀತಿಯಾಗಿ ಮಾತನಾಡುವುದಕ್ಕೋಸ್ಕರವಾಗಿ ನನ್ನ ಮೇಲೆ ನೀವು ಮಾನನಷ್ಟ ಮೊಕದ್ದಮೆಯನ್ನು ಕೂಡ ಹಾಕಬಹುದು ಗಂಡಸನ ಇದ್ರೆ. ನಾನು ಹೀಗೆ ಮಾತಾಡ್ತೀನಿ, ಅಥವಾ ಹೀಗೆ ಮಾತಾಡಿದ್ದಕ್ಕೋಸ್ಕರವಾಗಿ ಏನಾದರೂ ಕಿತ್ತುಕೊಳ್ಳುವಂಗಿದ್ರೆ ಅದನ್ನು ಕೂಡ ಮಾಡಬಹುದು. ಹೇಳ್ತಾ ಇರ್ಬೋದು, ಅದೇನು ಎಂಥ ಶಬ್ದಗಳನ್ನ ಮಾತಾಡ್ತಾ ಇದ್ದೀರಿ, ಇದೇನು ಮಾಧ್ಯಮನ, ಮಾಧ್ಯಮದಲ್ಲಿ ಬಳಸುವಂತ ಶಬ್ದನ? ತುಂಬಾ ಜನ ಕೇಳ್ತಾ ಕಮೆಂಟ್ ಮಾಡ್ತಾ ನೋಡಿ, ಈಗ ಬೇಕಾದ್ರೆ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿದ್ದೀರಿ ತಾವು. ಕಮೆಂಟ್ ಅಲ್ಲಿ ಬರ್ತವೆ ಕೆಲವೊಮ್ಮೆ, ಯಾಕಂದ್ರೆ ಬಕೆಟ್ ಹಿಡಿಯುವಂತ ವ್ಯಕ್ತಿಗಳು ಕಮೆಂಟ್ ಅಲ್ಲಿ ಹಾಕ್ತಾರೆ. ಮಾಧ್ಯಮದ ಭಾಷೆಯನ್ನು ಉಪಯೋಗ ಮಾಡ್ರಿ. ಮಾಧ್ಯಮದ ಭಾಷೆ ಅಂತ ಹೇಳಿದ್ರೆ ಏನು? ಬಕೆಟ್ ಹಿಡಿಯುವುದಾ? ನಿಜವಾಗ್ಲು ಕರ್ನಾಟಕ ರಾಜ್ಯದ ಎಲ್ಲ ಸಂಘಟನೆಗಳಿಗೆ, ಎಲ್ಲ ದಲಿತ ನಾಯಕರಿಗೆ, ಪ್ರತಿಯೊಬ್ಬ ಸಮಾಜ ಚಿಂತಕನಿಗೆ ನಾನೊಂದು ಕಳಕಳಿಯಿಂದ ವಿನಂತಿ ಮಾಡ್ಕೊಡ್ತಾ ಇದ್ದೀನಿ ಈ ವಿಷಯದ ಬಗ್ಗೆ. ನೋಟ್ ಮಾಡ್ಕೊಳ್ಳಿ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ Dr. B R ಅಂಬೇಡ್ಕರ್ ವಸತಿ ಶಾಲೆ 801, ಓಕೆನಾ? ಈ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆಯನ್ನು ಕೊಡಲಾಗ್ತಾ ಇದೆ. ಆ ಮಕ್ಕಳ ಮಾತನಾಡಿದ ಆ ದೃಶ್ಯಗಳನ್ನು ನಾವು ನೋಡಿದಾಗ ಭಯಾನಕವಾದಂತಹ ಅತ್ಯಂತ ನೋವಿನ ಸಂಗತಿ ಒಂದು ಬಯಲಿಗೆ ಎಳೀತು. ಅದೇನಪ್ಪಾ ಅಂತ ಹೇಳಿದ್ರೆ, ಮಕ್ಕಳಿಗೆ ಇಂಜೆಕ್ಷನ್ ಚುಚ್ಚಿ ಚಿತ್ರಹಿಂಸೆ ಕೊಡ್ಲಾಗ್ತಾ ಇದೆ ಅಂತೆ. ಸಣ್ಣ ವಿಷಯ ಆದ್ರೆ ಇದು ಸಣ್ಣ ವಿಷಯ ಅಲ್ಲ, ಸಣ್ಣ ವಿಷಯನ ಇದು. ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ಇಂತಹ ಹಾಸ್ಟೆಲ್ಗಳ ಉಸ್ತುವಾರಿಯನ್ನ, ಮೇಲುಸ್ತುವಾರಿಯನ್ನ ವಹಿಸಿದಂತಹ ಎಲ್ಲ ಅಧಿಕಾರಿಗಳು ತಮ್ಮ ಮಕ್ಕಳನ್ನ ಯಾವ ಶಾಲೆಗೆ ಕಳಿಸ್ತಾ ಇದ್ದೀರಿ? ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ಗಳನ್ನು ಕೊಡ್ಲಿಕ್ಕೆ, ನಿಮ್ಮ ತೀಟೆ ತೀರಿಸ್ಲಿಕ್ಕೆ, ನಿಮ್ಮ ಚೈನಿ ಮಾಡ್ಲಿಕ್ಕೆ, ಈ ನಮ್ಮ ಮಕ್ಕಳ ಪೋಷಣೆ ಹಣ ಬೇಕು. ಮಕ್ಕಳ ಪೋಷಣೆ ವಿಷಯ ಬಂದಾಗ ಮಕ್ಕಳ ಕೈಯಲ್ಲಿ ಇಂಜೆಕ್ಷನ್ ಚುಚ್ತೀರಿ ನೀವು. ಏನ್ರಿ ಇದು? ಆಮೇಲೆ ಬೆಲ್ಟಿನಿಂದ ಹೊಡಿಲಾಗ್ತದೆ ಅಂತ.
ಕುಡಿಯೋಕ್ಕೂ ನೀರಿಲ್ಲ, ಬಳಸೋಕ್ಕೂ ನೀರಿಲ್ಲ, ಜಳಕಕ್ಕೂ ನೀರಿಲ್ಲ. ಮಕ್ಕಳು ಕಾಯಿಲೆಯಿಂದ ಒದ್ದಾಡ್ತಾ ಇದ್ದಾಗಲೂ ಕೂಡ ಔಷಧಿಗಳಿಲ್ಲ, ವೈದ್ಯರಿಲ್ಲ, ಅವು ಬಂದಾಗಲೇ ತೋರಿಸ್ಬೇಕು. ಎಂತ ಕರುಣಾಜನಕವಾದಂತ ಸ್ಥಿತಿ ಅಂತ ಹೇಳಿದ್ರೆ ಆ ಮಕ್ಕಳ ಕಣ್ಣೀರವನ್ನು ನೋಡ್ಲಿಕ್ಕೆ ಆಗಲ್ಲ ಕಣ್ರಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಇವರನ್ನ ಸಸ್ಪೆಂಡ್ ಮಾಡಿ ಅಂತ ನಾನು ಕೇಳ್ತಾ ಇಲ್ಲ. ಯಾಕಂದ್ರೆ ಸಸ್ಪೆಂಡ್ ಅನ್ನೋದು ತುಂಬಾ ಚಿಕ್ಕದು. ಮಕ್ಕಳು ಈಗಾಗಲೇ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಗಳನ್ನ ತಾವು ವಿಜಯ ಧ್ವನಿ ನ್ಯೂಸ್ ಮತ್ತು Maha Suddi ಟಿವಿ ಮೂಲಕವಾಗಿ ತಾವು ಪಡ್ಕೊಳ್ಬಹುದು. ಆ ಹೇಳಿಕೆಯ ಆಧಾರದಲ್ಲಿ ಸದರಿ ವಸತಿ ಶಾಲೆಯಲ್ಲಿ ಇರುವಂತಹ ಎಲ್ಲಾ ಸಿಬ್ಬಂದಿಗಳು, ಯಾಕಂತ ಹೇಳಿದ್ರೆ ಆ ಹಾಸ್ಟೆಲಿನ ಅಲ್ಲಿ ಮುಖ್ಯಸ್ಥ ಅಧಿಕಾರಿ ಏನಿರ್ತಾನಲ್ಲ ಅವನು ಕೂಡ ನೋಡಬಹುದಾಗಿತ್ತು. ಅವನ ವಿಷಯ ಗೊತ್ತಿಲ್ವಾ? ಏನು ಗೊತ್ತಿದ್ರು ಕೂಡ ಹೋಗ್ಲಿ ಬಿಡಪ್ಪ, ಗೊತ್ತಿದ್ದಾಗಲೂ ಕೂಡ ದಿನ ರೇಷನ್ದೊಳಗೆ ಕಮಿಷನ್ ಹಂಚಿಕೊಳ್ಳಿಕ್ಕಾಗಲ್ಲ ಅಂತ ಸುಮ್ ಕೂತ್ಕೊಂಡಿದ್ದಾಗ ಎಲ್ಲಾ ಸಿಬ್ಬಂದಿಗಳ ಮೇಲೆ ಪೋಸ್ಕೋ ಕಾಯ್ದೆಯಡಿ ಮಕ್ಕಳಿಗೆ ಚಿತ್ರಹಿಂಸೆ ಕೊಟ್ಟಿದ್ದಕ್ಕಾಗಿ, ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಕೇಸನ್ನು ಫಿಟ್ ಮಾಡಬೇಕು. ಈ ಕೂಡಲೇ ಪೊಲೀಸ್ ಇಲಾಖೆ ಈ ಹಾಸ್ಟೆಲ್ನಲ್ಲಿರುವಂತಹ ಎಲ್ಲ ಅಧಿಕಾರಿಗಳನ್ನು ಅರೆಸ್ಟ್ ಮಾಡಬೇಕು. ಆಮೇಲೆ ಇಷ್ಟೆಲ್ಲ ನಡೆದಾಗಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕಾ ಅಧಿಕಾರಿಗಳಾಗಲಿ, ಜಿಲ್ಲೆಯ ಅಧಿಕಾರಿಗಳಾಗ್ಲಿ ಇದನ್ನೆಲ್ಲ ಯಾಕೆ ನೋಡ್ಲಿಲ್ಲ, ಇದೆಲ್ಲ ಯಾಕೆ ಕಾಣ್ಲಿಲ್ಲ? ನೀವು ಹಾಸ್ಟೆಲ್ ಕಡೆನೇ ಹೋಗಿಲ್ವೋ, ಅಥವಾ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದಂಗೆ ನಾಟಕ ಮಾಡ್ತಾ ಇದ್ದೀರೋ ಎಂಬಿತ್ಯಾದಿ ವಿಷಯಗಳ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಡಬೇಕು ರಾಜ್ಯದ ಜನತೆ. ಅಲ್ಲರಿ, ಮಕ್ಕಳ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇಂಜೆಕ್ಷನ್ ಅನ್ನ ಚುಚ್ಚಿ ಚಿತ್ರಹಿಂಸೆ ಮಾಡಲಾಗ್ತದೆ ಅಂತ ಹೇಳಿದ್ರೆ ಸಣ್ಣ ವಿಷಯ ಅಂದ್ರೆ ನಿಮ್ಮ ಮಕ್ಕಳಿಗೆ ನೀವು ಹಾಗೆ ಮಾಡುದಾ? ನಿಜವಾಗ್ಲೂ ನಾನು ಎಲ್ಲ ನಾಯಕರಿಗೆ, ಎಲ್ಲ ಸಂಘಟನೆಗಳ ಪ್ರಮುಖರಿಗೆ, ಪ್ರತಿ ಒಂದೊಂದು ಜಿಲ್ಲೆಯ ಮುಖಂಡರಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ವಿಷಯದ ಬಗ್ಗೆ ಸದರಿ ಹಾಸ್ಟೆಲ್ನಲ್ಲಿ ಕೆಲಸ ಮಾಡ್ತಾ ಇರುವಂತ ಎಲ್ಲಾ ಸಿಬ್ಬಂದಿಗಳ ಮೇಲೆ ಪೋಸ್ಕೋ ಕೇಸನ್ನ ಹಾಕುವ ಮೂಲಕವಾಗಿ ಅವರನ್ನು ಅರೆಸ್ಟ್ ಮಾಡಬೇಕು ಮತ್ತು ಎಲ್ಲಾ ಮಕ್ಕಳಿಗೆ ರಕ್ಷಣೆ ಕೊಡಬೇಕು ಎಂಬ ಮನವಿಯನ್ನ ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೂಲಕ, ಆಯಾ ತಾಲೂಕಿನ ತಹಶೀಲ್ದಾರ್ ಅವರ ಮೂಲಕ ಸಮಾಜ ಕಲ್ಯಾಣ ಇಲಾಖೆಯ ಮೂಲಕವಾಗಿ ಇಡೀ ರಾಜ್ಯಾದ್ಯಂತ ತಾವೆಲ್ಲ ಧ್ವನಿಯನ್ನ ಎತ್ತಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನನಗೂ ಮಕ್ಕಳಿದ್ದಾವೆ. ನನ್ನ ಮಕ್ಕಳಿಗೆ ಏನಾದ್ರೂ ಒಂದು ಚಿಕ್ಕದಾಗಿ ಬಡದ್ರು ಕೂಡ ನಂಗೆ ಸಹಿಸ್ಲಿಕ್ಕೆ ಆಗಲ್ಲ, ಅಷ್ಟು ನೋವಾಗ್ತದೆ. ಆ ಮಕ್ಕಳಲ್ವಾ, ಆ ಎಲ್ಲ ಮಕ್ಕಳಿಗೆ ನಿಜವಾಗ್ಲೂ ಕೂಡ ಬೆಲ್ಟ್ನಿಂದ ಹೊಡಿತಾ ಇರಂತ ಇಂಜೆಕ್ಷನ್, ಅಯ್ಯೋ ಅದನ್ನ ನೋಡಲಿಕ್ಕೆ ಕೂಡ ಆಗದಂತಹ ಕಠಿಣವಾದ ಪರಿಸ್ಥಿತಿ. ಆ ಮಕ್ಕಳು ನನ್ನ ಮಕ್ಕಳೇ, ನಮ್ಮ ಮಕ್ಕಳೇ, ನಾವೆಲ್ಲರೂ ಕೂಡ ಅಲ್ಲಿ ಕಲಿತಾ ಇರುವಂತ ನಮ್ಮ ಮಕ್ಕಳೇ ಅಂತ ಅನ್ಕೊಂಡು ಆ ಮಕ್ಕಳ ಜೀವಿತದಲ್ಲಿ ಒಂದು ಉತ್ತಮ ಕೆಲಸವನ್ನು ಮಾಡಬೇಕು. ಆ ಮಕ್ಕಳಿಗೆ ಹಿಂಸೆ ಕೊಟ್ಟಂತಹ ಈ ವ್ಯಕ್ತಿಗಳನ್ನ ಬಿಡದೆ ಇಡೀ ರಾಜ್ಯಾದ್ಯಂತ ನಾವು ಈ ಧ್ವನಿಯನ್ನು ಎತ್ತಬೇಕು. ಯಾಕಂದ್ರೆ ಇವತ್ತು ಬಾಗಲಕೋಟೆ ಜಿಲ್ಲೆಯ ಇಳಕಲ್ದಲ್ಲಿ ಆಗಿದೆ, ನಾಳೆ ಗದಗ ಜಿಲ್ಲೆಯ ತಾಲೂಕುಗಳಲ್ಲಿ ಆಗ್ಬಹುದು, ಧಾರವಾಡ ಜಿಲ್ಲೆಯ ತಾಲೂಕುಗಳಲ್ಲಿ ಆಗ್ಬಹುದು, ಕೊಪ್ಪಳ ಜಿಲ್ಲೆಯ ತಾಲೂಕುಗಳಲ್ಲಿ ಆಗ್ಬಹುದು, ಬಳ್ಳಾರಿ ಜಿಲ್ಲೆಯ ತಾಲೂಕುಗಳಲ್ಲಿ ಆಗ್ಬಹುದು, ಎಲ್ಲ ಕಡೆ ಆಗಬಹುದು. ಅವಾಗಲೂ ಕೂಡ ಎಷ್ಟೇ ಹೊಯ್ಕೋರಿ ನಾವೆಲ್ಲ, ಜನ ಹೇಳುದು ತನಿಖೆ ಮಾಡ್ತಾ ಇದ್ದೀವಿ, ಅಧಿಕಾರಿಗಳು ಕೊಡುವಂತ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ತನಿಖೆ ಮಾಡ್ತಾ ಇದ್ದೀವಿ, ಇಲಾಖಾ ತನಿಖೆ ನಡೀತಾ ಇದೆ. ಆ ತನಿಖೆ ಮಾಡಿ ಆ ಇಲಾಖಾ ತನಿಖೆ ನಡೆದು ಹೋಗುವುದು ಒಳಗೆ ಆ ಚಿಕ್ಕ ಚಿಕ್ಕ ಮಕ್ಕಳು ದೊಡ್ಡ ದೊಡ್ಡವರಾಗಿ ಮದುವೆಯಾಗಿ ಹೋಗ್ಬಿಟ್ಟಿರ್ತಾರೆ. ಆಮೇಲೆ ಧ್ವನಿಯನ್ನು ಎತ್ತಾ ಇರುವಂತ ನಾವುಗಳು ಕೂಡ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಮುದುಕಾಗಿ ಸತ್ತು ಹೋಗ್ಬಿಟ್ಟು ಮಣ್ಣಾಗ್ಬಿಟ್ಟಿರ್ತೇವೆ ಅಷ್ಟೇ. ಸೊ ಅದಕ್ಕೋಸ್ಕರವಾಗಿ ರಾಜ್ಯಾದ್ಯಂತ ಈ ವಿಷಯದ ಬಗ್ಗೆ ಧ್ವನಿ ಎತ್ತಲೇಬೇಕು. ಈ ಒಂದು ಲೈವ್ ವಿಡಿಯೋ ಕೆಳಗಡೆ ನನ್ನ ಕಮೆಂಟ್ ಅಲ್ಲಿ, ಡಿಸ್ಕ್ರಿಪ್ಷನ್ ದಲ್ಲಿ ನಾನು ಲಿಂಕ್ ಅನ್ನು ಹಾಕ್ತೀನಿ. ಆ ಲಿಂಕ್ ನಲ್ಲಿ ಆ ಮಕ್ಕಳು ಮಾತನಾಡಿದಂತ ಮಾತುಗಳನ್ನು ಕೇಳಿಸಿಕೊಳ್ಳಿ. ಆ ಘಟನೆ ನನ್ನ ಮಕ್ಕಳ ಜೊತೆಗೆ ನಡೀತಾ ಇದ್ದೇನಪ್ಪ ಅನ್ನೋದು ಊಹಿಸ್ಕೊಳ್ಳಿ, ಅದನ್ನು ಕಲ್ಪನೆ ಮಾಡಿಕೊಳ್ಳಿ. ಅವಾಗ ಆ ಮಕ್ಕಳೆಲ್ಲವೂ ಕೂಡ ನನ್ನ ಮಕ್ಕಳು ಅಂತ ಅನಿಸ್ತದೆ. ಅವಾಗಲಾದ್ರೂ ತಾವು ಸ್ವಯಂ ಪ್ರೇರಣೆಯಿಂದ ನಿಮ್ಮ ನಿಮ್ಮ ತಾಲೂಕಿನ, ನಿಮ್ಮ ನಿಮ್ಮ ಜಿಲ್ಲೆಯ ಅಧಿಕಾರಿಗಳ ಮೂಲಕವಾಗಿ ಈ ವಿಷಯದ ಬಗ್ಗೆ ಧ್ವನಿ ಎತ್ತಿ ಕೂಡಲೇ. ಮತ್ತೊಮ್ಮೆ ನೋಟ್ ಮಾಡ್ಕೊಳ್ಳಿ, ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ Dr. B R ಅಂಬೇಡ್ಕರ್ ವಸತಿ ಶಾಲೆ 801, ಈ ಶಾಲೆಯ ಎಲ್ಲಾ ಸಿಬ್ಬಂದಿಗಳ ಮೇಲೆ ಮಕ್ಕಳಿಗೆ ಮಾನಸಿಕವಾಗಿ ದೈಹಿಕವಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಕ್ಕೋಸ್ಕರವಾಗಿ ಮಕ್ಕಳ ಹಕ್ಕು ರಕ್ಷಣಾ ಕಾಯ್ದೆ ಅನ್ವಯ ಪೋಸ್ಕೋ ಕೇಸನ್ನ ದಾಖಲಿಸಲಿಕ್ಕೆ ತಾವೆಲ್ಲ ಮನವಿ ಮಾಡಿಕೊಳ್ಳಿ. ಅಷ್ಟೇ ಅಲ್ಲದೆ ಆ ತಾಲೂಕಿನ ಅಧಿಕಾರಿಗಳಾಗ್ಲಿ, ಜಿಲ್ಲೆಯ ಅಧಿಕಾರಿಗಳಾಗ್ಲಿ, ಎಷ್ಟೋ ವರ್ಷಗಳಿಂದ ಇಂಥ ಎಲ್ಲ ಘಟನೆಗಳು ನಡೆದಾಗಲೂ ಕೂಡ ಅದನ್ನ ನೋಡಲಾಗದೆ ಏನು ಹಾಸ್ಟೆಲ್ಗೆ ಹೋಗಿಲ್ಲ ಕಾಣ್ತದೆ, ವಿಸಿಟಿಗೆ ದಿನಗಳನ್ನು ಎಣಿಸಿ ವೇತನವನ್ನ ಪಡ್ಕೊಂಡು ಹೋಗಿದಾಗ ಏನೋ ಎಂಬ ವಿಷಯಗಳನ್ನ ಲಿಖಿತವಾಗಿ ಸ್ಪಷ್ಟೀಕರಣವನ್ನ ಜನತೆಗೆ ಕೊಡಬೇಕು ಎಂಬ ವಿಷಯವಾಗಿ ಕೂಡ ಮನವಿ ಮಾಡಿಕೊಳ್ಳಿ. ಇದು ಚಿಕ್ಕ ವಿಷಯ ಅಲ್ಲ. ಅದಕ್ಕೋಸ್ಕರವಾಗಿ ಸ್ನೇಹಿತರೆ, ತಾವೆಲ್ಲ ಈ ವಿಷಯವಾಗಿ ಹೋರಾಟವನ್ನು ಮಾಡಬೇಕು, ಮನವಿಯನ್ನು ಕೊಡ್ಬೇಕಂತ ಹೇಳ್ತಾ ಮತ್ತೊಮ್ಮೆ ಸದರಿ ಹಾಸ್ಟೆಲ್ನಲ್ಲಿ ಕೆಲಸ ಮಾಡ್ತಾ ಇರುವಂತ ಎಲ್ಲ ಸಿಬ್ಬಂದಿಗಳೇ, ನಿಮಗೆ ಚರ್ಬಿ ಜಾಸ್ತಿ ಆಗಿದೆ ಅನ್ಸುತ್ತೆ. ದಿನಗಳು ಹಾಗೆ ಇರಲ್ಲ. ಪ್ರತಿದಿನವೂ ಕೂಡ ಕಳ್ಳ ತಾನು ಕದ್ದದ್ದನ್ನ ನಿಭಾಯಿಸ್ಕೋಬಹುದು ಅಂತ ಅನ್ಕೊಳ್ಳಿಕ್ಕಾಗಲ್ಲ. ಸೊ ಈಗ ನಿಮ್ಮ ಕಳ್ಳಾಟ ಎಲ್ಲ ಬಟಾಬಯಲಾಗಿದೆ. ಬಟಾಬಯಲ್ ಮಾಡಿದಂತಹ ಮಾಂತೇಶ್ ಚಲವಾದಿ ಮತ್ತು ವಿಜಯ ಧ್ವನಿ ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಸಮಯ ಬಂದಿದೆ. ಹಾಸ್ಟೆಲಿನ ಸಿಬ್ಬಂದಿಗಳೇ, ಬಾಗಲಕೋಟೆ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲಿನ ಸಿಬ್ಬಂದಿಗಳೇ, ಇಳಕಲ್ ತಾಲೂಕಿನ ನಿಮ್ಮ ಸಮಯ ಬಂದಿದೆ, ಎಚ್ಚರವಾಗಿರಿ. ಆಮೇಲೆ ಮಾನ್ಯ ಅಧಿಕಾರಿಗಳು, ಶಾಸಕರು, ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗೆ ಸಂಬಂಧಪಟ್ಟಂತ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ಕಾಳಜಿ ವಹಿಸಿಕೊಂಡು ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಡ್ಲಿಕ್ಕೆ ಮುಂದಾಗಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಎಲ್ಲ ಮಕ್ಕಳಿಗೂ, ಹಾಸ್ಟೆಲ್ ಇರುವಂತ ಎಲ್ಲ ಮಕ್ಕಳಿಗೂ ಕೂಡ, ಮಕ್ಕಳೇ, ನಿಜವಾಗ್ಲೂ ಕೂಡ ನಿಮಗಾದಂತ ನೋವು ಸಣ್ಣ ನೋವಲ್ಲ. ಆ ಹಿಂಸೆಯನ್ನ ತಾವು ಅನುಭವಿಸಿಕೊಂಡು ನೀವಲ್ಲಿ ಬದುಕ್ತಾ ಇದ್ದೀರಿ. ನಿಮ್ಮ ಜೀವಿತದೊಳಗಿರುವಂತ ಈ ಎಲ್ಲ ನೋವುಗಳನ್ನ ಬಗೆದು ನೀವು ಆ ವಿದ್ಯಾಭ್ಯಾಸದಲ್ಲಿ ಮುನ್ನುಗ್ಗಿ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳಿಗಾಗಿ ಇಂತಹ ನೀಚ ಅಧಿಕಾರಿಗಳ, ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಬಗೆಯುವಂತ ಧೀರ ವೀರರಾಗಿ ಬಾಳೆ ಅಂತ ನಾನು ಮನದಾಳದಿಂದ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.